Hello everyone, welcome back to Meens World. ಅಮಾವಾಸ್ಯೆ ಪೂಜೆ ಹೇಗೆಲ್ಲ ಆಯಿತು ದೀಪಾವಳಿಲಿ ಅಂತ ನೀವು ಆಲ್ರೆಡಿ ವ್ಲಾಗಲ್ಲಿ ನೋಡಿದ್ದೀರಾ. ಇದರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇದಾಗಿದೆ. ಅಂದರೆ ಅಮಾವಾಸ್ಯೆ ಮುಗಿದ ಮಧ್ಯಾಹ್ನದ ಮತ್ತು ರಾತ್ರಿಯ ವ್ಲಾಗು ಕಂಟಿನ್ಯೂಷನ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಹಬ್ಬ, ದೀಪಾವಳಿ ಹಬ್ಬ ನಾವು ಹೇಗೆ ಆಚರಣೆ ಮಾಡ್ತೀವಿ, ಹಿರಿಯರ ಪೂಜೆ ಹೇಗೆಲ್ಲ ಮಾಡಿದ್ವಿ ಅಂತ ಆಲ್ರೆಡಿ ನಾನು ತೋರಿಸಿದ್ದೀನಿ. ಅದರದ್ದೇ ಮುಂದುವರೆದ ಭಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಮೀಶೋದಲ್ಲಿ ನಾನು ಪರ್ಚೇಸ್ ಮಾಡಿರುವಂತಹ ಲ್ಯಾಂಟಿನ್ನ ಡೆಕೋರೇಷನ್ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಡೇ ಮಾರ್ನಿಂಗು ಹಿರಿಯರ ಪೂಜೆಗೆ ನಾವು ಅಕ್ಕಿ ಪಾಯಸ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ಗೋಟಿ ಘಾಟಿ ಅಂತ ಹೇಳ್ತೀವಿ. ಇದನ್ನು ನಾವು ಬೆಲ್ಲದ ನೀರಿನಲ್ಲಿ ಮುದ್ದೆ ಥರ ಮಾಡಿಬಿಟ್ಟು ತುಪ್ಪದಲ್ಲಿ ಅದನ್ನು ಹಿರಿಯರಿಗೆ ನೈವೇದ್ಯದ ರೂಪದಲ್ಲಿ ಕೊಡ್ತೀವಿ. ಅಕ್ಕಿ ಹಿಟ್ಟಿರಲಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ಗಟ್ಟಿಯಾಗಿ ಅಕ್ಕಿ ಪಾಯಸನೇ ಮಾಡು, ಅದು ಅಕ್ಕಿಯಿಂದನೇ ಅಲ್ವಾ ಮಾಡೋದು ಅಂತ ಹೇಳಿದ್ದಕ್ಕೆ ನಾನು ಕೂಡ ಅಕ್ಕಿ ಹಿಟ್ಟು ತರೋ ತನಕ ಯಾಕೆ ವೆಯ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಗಟ್ಟಿಯಾಗಿ ಅಕ್ಕಿ ಪಾಯಸನೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ ನೀರಿನಲ್ಲಿ, ಯಾಕಂದರೆ ಕಲ್ಲುಗಳಿರುತ್ತೆ ಅಂತ ಹೇಳಿಬಿಟ್ಟು ಬೆಲ್ಲಗಳನ್ನು ಪುಡಿ ಮಾಡಿಬಿಟ್ಟು ನೀರು ಹಾಕಿ ಆಮೇಲೆ ಅದು ಚೆನ್ನಾಗಿ ಕುದ್ದ ಮೇಲೆ ಸೋಸ್ಕೊಳ್ತೀನಿ. ಅಷ್ಟರಲ್ಲಿ ನಾನು ಅಕ್ಕಿ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಅರ್ಧ ಭಾಗ ನೀರು ಹಾಕಿ ಅದನ್ನು ಅನ್ನದ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಗಳ ಹಗಳ ಆದಮೇಲೆ ನೆಕ್ಸ್ಟ್ ಅದಕ್ಕೆ ನಾನು ಹಾಲು ಹಾಕ್ತೀನಿ. ನಮ್ಮನೇಲಿ ತಿನ್ನೋದು ನಾನು ನಮ್ಮ ಮನೆಯವರು ಇಬ್ಬರೇ ಆದ್ದರಿಂದ ನಾನು ಅರ್ಧ ಲೀಟ್ರಿಗೆ ಎಷ್ಟು ಬೇಕೋ ಅಷ್ಟು ನಾನು ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇದು ಹಿರಿಯರಿಗೆ ಎಡೆ ರೂಪದಲ್ಲಿ ಪ್ರಸಾದನ ನೈವೇದ್ಯವಾಗಿ ಕೊಟ್ಟುಬಿಟ್ಟು ನಂತರ ನಾವು ಸ್ವೀಕಾರ ಮಾಡುವಂಥದ್ದು. ಅನ್ನ ಸ್ವಲ್ಪ ಬೆಂದ ಮೇಲೆ ನಾನು ಅದಕ್ಕೆ ತುಪ್ಪ ಹಾಕಿದ್ದೀನಿ. ಬೆಲ್ಲ ಕೂಡ ಕರಗಿದೆ. ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಈಗ ಕರಗಿರುವಂತಹ ಬೆಲ್ಲನ ನಾನು ಜಾಲರಿಯಲ್ಲಿ ಸೋಸ್ಕೊಳ್ತೀನಿ. ಆಲ್ರೆಡಿ ಅನ್ನ ಫುಲ್ಲು ಬೆಂದೋಗಿರೋದ್ರಿಂದ ಈಗ ಬೆಲ್ಲದ ಪಾಕ ಪಾಯಸದಲ್ಲಿ ಹಾಕ್ಬೋದು. ಅನ್ನ ಆಲ್ರೆಡಿ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇವಾಗ ಬೆಲ್ಲದ ಪಾಕ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮೇಲೆ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಟ್ರೆ ಅದು ಹದವಾಗಿ ಬೆಣ್ಣೆ ಥರ ಆಗಿಬಿಡುತ್ತೆ ಪಾಯಸ. ನೋಡಿ, ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹುರಿದಿರುವಂತಹ, ತುಪ್ಪದಲ್ಲಿ ಹುರಿದಿರುವಂತಹ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿಬಿಟ್ರೆ ಬಿಸಿ ಬಿಸಿ ಅಕ್ಕಿ ಪಾಯಸ ರೆಡಿ ಆಗಿಬಿಡತ್ತೆ. ಇದು ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ.
ಇದನ್ನು ನಾವು ಕಂಪಲ್ಸರಿ ದೀಪಾವಳಿಲಿ ಮಾಡಲೇಬೇಕಾಗಿರುವಂತಹ ಪ್ರಸಾದ ಆಗಿದೆ. ಅಕ್ಕಿ ಪಾಯಸ ಹಾಗೆ ಅಕ್ಕಿ ಹಿಟ್ಟಿನಿಂದ ಮಾಡುವಂತಹ ಮುದ್ದೆ. ಅಕ್ಕಿ ಹಿಟ್ಟಿಲ್ಲ ಅಂತ ಹೇಳಿಬಿಟ್ಟು ನಾನು ಮುದ್ದೆ ಒಂದು ಮಾಡಿಲ್ಲ. ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡಿದರೆ ನಡೆಯುತ್ತೆ, ಆದರೆ ಎರಡೂ ಕೂಡ ಮಾಡಿದರೆ ಶ್ರೇಷ್ಠವಾಗಿರುತ್ತೆ. ಹಿಟ್ಟಿಲ್ದಿರೋದ್ರಿಂದ ನಾನು ಅಕ್ಕಿ ಪಾಯಸ ಒಂದೇ ಮಾಡ್ಕೊಂಡಿದ್ದೀನಿ. ಹಾಗೆ ನಿನ್ನೆ ನಾನು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ಹೇಗೆಲ್ಲ ಕೆಂಡ ಪ್ರಿಪೇರ್ ಮಾಡ್ಕೊಳ್ತೀನಿ ತೆಂಗಿನ ಚಿಪ್ಪನ್ನು ಸುಟ್ಬಿಟ್ಟು ಅಂತ. ಅದೇ ರೀತಿ ಇವತ್ತು ಕೂಡ ನಾನು ತೆಂಗಿನ ಚಿಪ್ಪು ಸುಟ್ಬಿಟ್ಟು ಕೆಂಡ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಹೊಗೆ ಆಗ್ತಿದೆ ಅಂದರೆ ಅದು ಕಾಯಿ ಇರುತ್ತಲ್ವ, ಸ್ವಲ್ಪ ಸ್ವಲ್ಪ ಕಾಯಿ ಇರೋದ್ರಿಂದ ಜೋರಾಗಿ ಉರಿಯುತ್ತೆ, ಅದನ್ನು ಆರಿಸ್ಲಿಕ್ಕೆ ಕಷ್ಟ ಆಗಿಬಿಡುತ್ತೆ. ನೋಡಿ, ಕೆಂಡ ಮಾಡಿದ್ದೀನಿ. ನಮ್ಮ ಮನೆಯವರು ಕೂಡ ಧೂಪ ಕೊಡ್ತಾ ಇದ್ದಾರೆ. ಇದು ಗಂಡು ಮಕ್ಕಳೇ ಧೂಪ ಕೊಡಬೇಕು. ಇದು ಕೆಂಡದಲ್ಲೇ ಯಾಕೆ ಈ ಧೂಪನ ಕೊಡ್ತಾರೆ ಅಂತ ಅಂದರೆ ಕೆಲವೊಂದು ರೀಸನ್ಗಳಿದೆ ಅನಿಸುತ್ತೆ. ಯಾಕಂದರೆ ಪಂಚಭೂತಗಳಿಂದ ಲೀನವಾಗಿ ನಮ್ಮನ್ನು ಅಗಲಿರುವಂತಹ ಹಿರಿಯರು ಆತ್ಮವಾಗಿ ಕನ್ವರ್ಟ್ ಆಗಿರ್ತಾರೆ. ಅವರಿಗೆ ಇದು ಈಸಿಯಾಗಿ ಅವರಿಗೆ ಪ್ರಸಾದ ಅವರಿಗೆ ತಲುಪತ್ತೆ ಅನ್ನೋ ಉದ್ದೇಶಕ್ಕೆ ಹೀಗೆ ಮಾಡ್ತಾರೆ ಅನಿಸುತ್ತೆ. ಇದನ್ನು ನಾವು ಒಲೆಯ ಮುಂದೆಯೇ ಕೊಡಬೇಕಾಗತ್ತೆ ಧೂಪನ. ಯಾಕೆಂದರೆ ನಮ್ಮ ಹಿರಿಯರು ಆಗೆಲ್ಲ ಕೆಂಡಗಳನ್ನು ಸೌದೆ ಒಲೆ ಯೂಸ್ ಮಾಡ್ತಾ ಇರೋದ್ರಿಂದ ಒಲೆ ಒಳಗೇ ಅದನ್ನು ಎಡೆ ರೂಪದಲ್ಲಿ ಕೊಡ್ತಾಯಿದ್ರು. ಇತ್ತೀಚೆಗೆ ಒಲೆಗಳು ಇಲ್ಲದೇ ಕಾರಣ ಗ್ಯಾಸ್ಗಳನ್ನು ಯೂಸ್ ಮಾಡೋದ್ರಿಂದ ನಾವು ಒಲೆ ಮುಂದೆಯೇ ಈ ರೀತಿ ಕೆಂಡವಾಗಿ ಕನ್ವರ್ಟ್ ಮಾಡಿ ಅಲ್ಲಿ ಪ್ರಸಾದವನ್ನು ಅವರಿಗೆ ಸ್ವೀಕಾರ ಆಗೋ ರೀತಿಯಾಗಿ ತುಪ್ಪ ಮತ್ತು ಮಾಡಿರೋಂತಹ ಪಾಯಸ ಎಲ್ಲ ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಸಾಂಬ್ರಾಣಿ ಹಾಕಿಬಿಟ್ಟು ಅವರಿಗೆ ಎಡೆ ರೀತಿಯಲ್ಲಿ ಕೊಡ್ತೀವಿ. ಹೀಗೆ ವರ್ಷಕ್ಕೊಮ್ಮೆ ದೀಪಾವಳಿಯಲ್ಲಿ ಮಾಡೋದ್ರಿಂದ ನಮ್ಮ ಹಿರಿಯರು ಸಂತೃಪ್ತರಾಗ್ತಾರೆ ಅನ್ನೋದು ನಂಬಿಕೆ ಇದೆ. ಅದಕ್ಕೋಸ್ಕರ ಈ ಪೂಜೆನ, ಹಿರಿಯರ ಪೂಜೆನ ನಾವು ದೀಪಾವಳಿಯಲ್ಲೇ ಮಾಡ್ತೀವಿ. ಪ್ರತಿಯೊಬ್ಬರು ದೀಪಾವಳಿಯಲ್ಲಿ ಆಚರಣೆ ಮಾಡ್ಕೊಂಬಂದಿರೋದ್ರಿಂದ ನಾವು ಕಂಪಲ್ಸರಿಯಾಗಿ ದೀಪಾವಳಿಯಲ್ಲೇ ಆಚರಣೆ ಮಾಡ್ತೀವಿ. ಕೆಲವರು ಯುಗಾದಿಯಲ್ಲಿ ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಪಿತೃಪಕ್ಷದಲ್ಲಿ ಆಚರಣೆ ಮಾಡ್ತಾರೆ. ಆದರೆ ನಾವು ಮಾತ್ರ ದೀಪಾವಳಿಯಲ್ಲಿ ಆಚರಣೆ ಮಾಡ್ತೀವಿ. ಹಾಗೆ ನಾನು ಈ ಟೇಬಲ್ನ ಮೇಕ್ ಓವರ್ ಮಾಡ್ತೀನಿ ಅಂತ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗೆ ಪೂಜೆ ಎಲ್ಲ ಆದಮೇಲೆ, ಊಟ ಎಲ್ಲ ಆದಮೇಲೆ ನಾನು ಈ ಟೇಬಲ್ನ ಮೇಕ್ ಓವರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸಂಜೆ ನನ್ನ ಫ್ರೆಂಡು ಅರಿಶಿನ ಕುಂಕುಮಕ್ಕೂ ಕೂಡ ಇನ್ವೈಟ್ ಮಾಡಿದ್ಲು, ಅಲ್ಲಿ ಹೋಗಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗ ಬೇಗ ಎಲ್ಲ ಅಲಂಕಾರನ ಮಾಡ್ತಾಯಿದ್ದೀನಿ. ನಾನು ಸಣ್ಣವಳಿದ್ದಾಗ ನಮ್ಮ ತಾಯಿ ನನಗೆ ರೇಷ್ಮೆ ಲಂಗ ಹೊಲಿಸ್ತಾಯಿದ್ರು, ಉದ್ದ ಜಡೆ ಹಾಕ್ತಾಯಿದ್ರು, ಕೈ ತುಂಬ ರೇಷ್ಮೆ ಲಂಗದ ಕಲ್ಲರಿಂದೇ ಬಳೆ ಹಾಕಿಬಿಟ್ಟು ಗೆಜ್ಜೆ ಹಾಕಿಬಿಟ್ಟು ತಟ್ಟೆ ತುಂಬ ದೀಪಗಳನ್ನು ಇಟ್ಬಿಟ್ಟು ಬಾಗಿಲಲ್ಲಿ ಕಿಟಕಿಯಲ್ಲಿ ಎಲ್ಲ ಕಾಂಪೌಂಡ್ ಮೇಲೆ ದೀಪಗಳನ್ನು ಇಡು ಅಂತ ಹೇಳಿ ಕೊಡ್ತಾಯಿದ್ರು. ಇದೆಲ್ಲ ತುಂಬ ಹಚ್ಚ ಹಸಿರಾಗಿ ನೆನಪಿದೆ ನನಗೆ. ಹಾಗೆ ಕೂಡ ಹೆಣ್ಮಕ್ಳು ಮನೆ ತುಂಬ ಇದ್ದರೆ ಎಷ್ಟು ಲವಲವಿಕೆಯಿಂದ ಇರುತ್ತೆ, ದೀಪಾವಳಿ ಎಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಅಂತ. ಸಂಜೆ ಆಯಿತು ಅಂತ ಕೈಕಾಲು ಮುಖ ತೊಳ್ಕೊಂಡು ಸೀರೆ ಚೇಂಜ್ ಮಾಡಿಕೊಂಡು ನಾನು ಕೂಡ ನನ್ನ ಮಗಳಿಗೆ ಅದೇ ರೀತಿಯಾಗಿ ಸಂಪ್ರದಾಯ ಕಲಿಸ್ಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೋಸ್ಕರ ಅವಳ ಕೈಯಲ್ಲಿ ದೀಪನ ಹಚ್ಚಿಸ್ತಾ ಇದ್ದೀನಿ.
ಈಗಿನ ದೀಪಾವಳಿಗೂ ಆಗಿನ ದೀಪಾವಳಿಗೂ ತುಂಬ ವ್ಯತ್ಯಾಸ ಇದೆ. ಆಗ ಎಲ್ಲ ಮಣ್ಣಿನ ಹಣತೆಯಲ್ಲಿ ನಾವು ದೀಪಗಳನ್ನು ಹಚ್ತಾ ಇದ್ವಿ. ಆ ಕುಂಬಾರರು ದೀಪಾವಳಿ ಹತ್ತಿರ ಬರ್ತಾ ಇದೆ ಅಂದರೆ ಸಾಕು, ಸುಮಾರು ದೀಪಗಳನ್ನು ತಯಾರಿಸ್ಬಿಟ್ಟು ಅಲ್ಲಲ್ಲಿ ಗುಡ್ಡೆ ಹಾಕ್ಕೊಂಡು ದೀಪಗಳನ್ನು ಮಾರ್ತಾಯಿದ್ರು. ಬಟ್ ಈಗ ಆರ್ಟಿಫಿಷಿಯಲ್ ಆಗಿ ತುಂಬ ಕ್ಯಾಂಡಲ್ಗಳು ಹಾಗೆ ಈ ಥರ ಆರ್ಟಿಫಿಷಿಯಲ್ ಲ್ಯಾಂಪ್ಗಳು ತುಂಬ ಬಂದುಬಿಟ್ಟಿದೆ. ಇದರಿಂದ ಹಣತೆ ಮಾಡೋ ಅಂಥವರಿಗೆ ತುಂಬ ಹೊಡೆತ ಬೀಳ್ತಾ ಇದೆ. ಪಾಪ ಅವ್ರ ಕೈಯಲ್ಲಿ ಯಾರೂ ದೀಪಗಳನ್ನು ಪರ್ಚೇಸ್ ಮಾಡೋದೇ ಇಲ್ಲ. ಮಣ್ಣಿನ ದೀಪಗಳನ್ನು ಈ ರೀತಿ ಆರ್ಟಿಫಿಷಿಯಲ್ ದೀಪಗಳನ್ನು ತಂದುಬಿಡ್ತಾರೆ. ಇದು ತುಂಬ ತಪ್ಪಾಗತ್ತೆ. ಆದರೆ ಏನು ಮಾಡಬೇಕು, ಕಾಲಕ್ಕೆ ತಕ್ಕ ಹಾಗೆ ಕೂಡ ಬದಲಾಗಬೇಕು. ಮಳೆ ಗಾಳಿ ಇರೋದ್ರಿಂದ ದೀಪಗಳು ಹಾರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಥರ ಆರ್ಟಿಫಿಷಿಯಲ್ ದೀಪಗಳನ್ನು ತಗೊಂಡು ಕೂಡ ಬೆಳಗಿಸ್ತೀವಿ. ಅದ್ರ ಜೊತೆ ಹಾಗೆ ಮಣ್ಣಿನ ದೀಪಗಳನ್ನು ಕೂಡ ಖಂಡಿತ ಪರ್ಚೇಸ್ ಮಾಡಿ ದೀಪದಿಂದ ಹೊಸ ದೀಪಗಳನ್ನು ಹಚ್ಚೋದು ಪದ್ಧತಿಯಲ್ಲಿ ರೂಢಿಸ್ಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಸುಮಾರು ತುಳಸಿ ಹಬ್ಬ ಬರುತ್ತೆ. ಹಾಗೆ ಕಾರ್ತಿಕ ಮಾಸದ ಇಡೀ ಒಂದು ತಿಂಗಳು ದೀಪಗಳನ್ನು ಮನೆಯಲ್ಲಿ ಹಚ್ಚೋದನ್ನು ರೂಢಿಸ್ಕೊಳ್ಳಿ. ಇದರಿಂದ ಮನೆ ಮತ್ತು ಮನಸ್ಸು ಎರಡೂ ಬೆಳಗತ್ತೆ ಅಂತ ನಾನು ಹೇಳ್ತೀನಿ. ನಮ್ಮ ತಾಯಿ ನನ್ನನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ದೀಪಗಳನ್ನು ಹಚ್ಚಲಿಕ್ಕೆ ಪ್ರೋತ್ಸಾಹ ಮಾಡ್ತಾಯಿದ್ರು. ಇದರಿಂದ ಹೆಣ್ಣು ಮಕ್ಕಳು ಇದನ್ನೆಲ್ಲ ಸಂಪ್ರದಾಯಗಳನ್ನು ಕಲೀತಾ ಇದ್ದರು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ, ಸ್ಕೂಲ್ಗಳಲ್ಲಿ ಹಬ್ಬ ಅಂತ ಹೇಳಿದರೂ ರಜೆ ಕೊಡೋದು ಕಷ್ಟ ಆಗಿಬಿಟ್ಟಿದೆ. ಇದರಿಂದ ನಮ್ಮ ಮಕ್ಕಳು ಸಂಪ್ರದಾಯಗಳನ್ನು ಕಲೀತಾರೆ, ಈ ಹಬ್ಬಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋದು ನಮಗೆ ಕ್ವಶನ್ ಮಾರ್ಕಾಗಿ ಉಳಿದ್ಬಿಟ್ಟಿದೆ. ಯಾಕಂದರೆ ನಾವು ಹಬ್ಬಗಳನ್ನು ಆಚರಣೆ ಮಾಡೋದು ನಮ್ಮ ತಾಯಿ ಹೇಗೆ ಆಚರಣೆ ಮಾಡ್ತಾಯಿದ್ರು ಅಂತ ಹೇಳಿ ನೋಡಿ ನೋಡಿ ಕಲ್ತಿದ್ದು. ಈಗಿನ ವಿದ್ಯಮಾನದಲ್ಲಿ ಈಗಿನ ಮಕ್ಕಳಿಗೆ ಹಬ್ಬಗಳನ್ನು ಆಚರಣೆ ಮಾಡೋದು ಹೇಗೆ ಅಂತ ಕೂಡ ಅವರಿಗೆ ನೋಡೋ ಅವಕಾಶಗಳನ್ನು ಕೂಡ ಸ್ಕೂಲು ಕಾಲೇಜುಗಳಲ್ಲಿ ಕಲ್ಪಿಸ್ಕೊಡ್ತಾ ಇಲ್ಲ. ಅಷ್ಟು ಬ್ಯುಸಿ ಶೆಡ್ಯೂಲನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಹಬ್ಬಗಳಲ್ಲಿ ಎಕ್ಸಾಮ್ ಮಾಡೋದು ಈ ರೀತಿ ಮಾಡಿಬಿಟ್ಟು ಅವರ ಪ್ರೆಷರ್ಗಳನ್ನು ನಮ್ಮ ಪೇರೆಂಟ್ಸ್ ಮೇಲೆ ಕೂಡ ಹೇರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ಮಕ್ಕಳ ವಿಕಾಸ ಆಗೋದು ತುಂಬ ಕುಂಠಿತವಾಗಿಬಿಡತ್ತೆ. ಯಾಕಂದರೆ ಕೇವಲ ಶೈಕ್ಷಣಿಕವಾಗಿ ಮಾತ್ರ ಅಭಿವೃದ್ಧಿ ಹೊಂದಿದರೆ ಸಾಧ್ಯ ಆಗಲ್ಲ. ಹಾಗೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೆ ಕೌಟುಂಬಿಕವಾಗಿಯೂ ಕೂಡ ವಿಕಾಸ ಹೊಂದಬೇಕಾಗತ್ತೆ. ಕೇವಲ ವಿದ್ಯೆ ಒಂದೇ ಅಲ್ಲ ಮನುಷ್ಯನನ್ನು ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗೋದು. ಈ ಎಲ್ಲ ಮಾರ್ಗದಿಂದನೂ ಮನುಷ್ಯ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗ್ತಾನೆ. ಕೇವಲ ವಿದ್ಯೆ ಒಂದೇ ಇದ್ಬಿಟ್ರೆ ಅವನಿಗೆ ಸಮಾಜದ ಜ್ಞಾನ ಇರೋದಿಲ್ಲ. ಹೀಗಾಗಿ ಮಕ್ಕಳನ್ನು ಎಲ್ಲ ರೀತಿಯಿಂದನೂ ಮುಂದುವರಿಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಫ್ರೆಂಡ್ ಕೂಡ ಅರಿಶಿನ ಕುಂಕುಮಕ್ಕೆ ಇನ್ವೈಟ್ ಮಾಡಿದ್ಲು. ಅವಳ ಮನೆಗೆ ಹೋಗಿದ್ದೆ ನಾನು. ಆವಾಗ ಅವ್ರ ಮಗಳು ದೀಪದಿಂದ ದೀಪ ಹಚ್ತಾ ಇದ್ಲು. ಇದಕ್ಕೋಸ್ಕರ ನೋಡಿ, ಪ್ರತಿ ಒಂದು ಮನೆಯಲ್ಲೂ ಹೆಣ್ಮಗು ಇರಬೇಕು ಅನ್ನೋದು ತಾಯಂದಿರಿಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಅವರು ಅಂತ. ಹಬ್ಬ ಒಂದೇ ಅಂತ ಅಲ್ಲ, ಪ್ರತಿಯೊಂದು ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳಿಕ್ಕೆ, ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ಇದನ್ನೆಲ್ಲ ಹಂಚ್ಕೊಳ್ಳೋದು ಹೆಣ್ಮಕ್ಳು ಮಾತ್ರ. ಗಂಡು ಮಕ್ಕಳಿಗೆ ಅದೆಲ್ಲ ಭಾವನೆಗಳು ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗಿಬಿಡತ್ತೆ.
ಅದಕ್ಕೋಸ್ಕರ ಪ್ರತಿಯೊಂದು ಮನೆಯಲ್ಲೂ ಹೆಣ್ಮಗು ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಯಾಕಂದರೆ ತಾಯಿ ಮಹಾಲಕ್ಷ್ಮಿ ಕೂಡ ಒಂದು ಹೆಣ್ಣು, ತಾಯಿ ಕೂಡ ಒಂದು ಹೆಣ್ಣು, ಭೂಮಿ ಕೂಡ ಒಂದು ಹೆಣ್ಣು. ಪ್ರತಿ ಒಂದು ಹೆಣ್ಣಾಗಿರಬೇಕಾದ್ರೆ ಮನೆಯಲ್ಲಿ ಒಂದು ಹೆಣ್ಣು ಯಾಕೆ ಇರಬಾರ್ದು ಅನ್ನೋದು ಒಂದು ಭಾವನೆ ಅಷ್ಟೇ. ನನ್ನ ಫ್ರೆಂಡ್ ಮನೆಯಲ್ಲಿ ಅರಿಶಿನ ಕುಂಕುಮ ತಗೊಳ್ಳಿಕ್ಕೆ ಹೋಗಿದ್ನಲ್ವಾ, ಅಕ್ಕಪಕ್ಕದವರೆಲ್ಲ ಬಂದಿದ್ದರು. ನನ್ನ ಫ್ರೆಂಡ್ ಮಂಜು ನಮಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಅವರು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆನ ಆಚರಣೆ ಮಾಡ್ತಾರೆ. ಆದರೆ ನಾವು ಲಕ್ಷ್ಮೀ ಪೂಜೆ ಆಚರಣೆ ಮಾಡೋದಿಲ್ಲ, ನಾನು ವರಮಹಾಲಕ್ಷ್ಮಿ ಆಚರಣೆ ಮಾಡ್ತೀನಿ. ಹಾಗಾಗಿ ಮನೆಯಲ್ಲಿ ಸಿಂಪಲ್ಲಾಗಿ ಲಕ್ಷ್ಮಿನ ಪೂಜೆ ಆರಾಧನೆ ಅಂತೂ ಮಾಡ್ತೀವಿ, ಮಾಡ್ದಲೇ ಇರೋದಿಲ್ಲ. ಆದರೆ ಹಿರಿಯರ ಪೂಜೆನೇ ನಮ್ಮ ಮನೆಯಲ್ಲಿ ತುಂಬ ಶ್ರೇಷ್ಠವಾಗಿ ಆಚರಣೆ ಮಾಡೋದು. ಪ್ರತಿ ವರ್ಷ ಇನ್ವೈಟ್ ಮಾಡ್ತಾಳೆ, ನಾವು ಹೋಗ್ಬಿಟ್ಟು ದೀಪಾವಳಿಗೆ ಅವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ತಗೊಂಡು, ಹಾಗೆ ಅವ್ರ ಮಗ ಕೂಡ ಇದ್ದಾನೆ ಪುನರ್ವಂತ, ಅವನ ಜೊತೆ ನನ್ನ ಮಗ ಪ್ರಧಾನು ಪಟಾಕಿ ಹೊಡಿಲಿಕ್ಕೆ ತುಂಬ ಖುಷಿ ಪಡ್ತಾನೆ. ಇಬ್ಬರು ಸೇರಿಕೊಂಡು ಪಟಾಕಿ ಹೊಡೆಯೋದು ಶುರು ಮಾಡ್ತಾರೆ. ಆಗೆಲ್ಲ ಮನೆ ತುಂಬ ಮಕ್ಕಳಿದ್ರು, ಎಲ್ಲರೂ ಸೇರಿಕೊಂಡು ಪಟಾಕಿ ಹೊಡಿತಾಯಿದ್ರು. ಈಗ ಮನೆಯಲ್ಲಿ ಒಬ್ರೊಬ್ಬರೇ ಮಕ್ಕಳಿರ್ತಾರೆ. ಹೆಣ್ಮಕ್ಳಂತೂ ಪಟಾಕಿ ಹೊಡೆಯೋದಕ್ಕೆ ಹೆದರ್ತಾರೆ, ಗಂಡು ಮಕ್ಕಳಿಗೆ ಸ್ವಲ್ಪ ಪಟಾಕಿ ಅಂದರೆ ತುಂಬ ಆಸಕ್ತಿ ಇರುತ್ತೆ. ಒಬ್ರೊಬ್ಬರೇ ಇರೋದ್ರಿಂದ ಅವರಿಗೆ ಹೊಡಿಲಿಕ್ಕೆ ತುಂಬ ಬೇಜಾರು ಅನ್ನೋದ್ರ ರೀಸನ್ನಿಂದ ನಾನು ಮಂಜು ಮನೆಗೆ ಹೋದಾಗೆಲ್ಲ ಪ್ರಧಾನು ಮತ್ತು ಪುನರ್ವು ಇಬ್ಬರು ಸೇರಿಕೊಂಡು ಪಟಾಕಿ ಹೊಡೀತಾರೆ. ಖುಷಿ ಆಗುತ್ತೆ ಮಕ್ಕಳು ಹೀಗೆ ಪಟಾಕಿ ಹೊಡೆಯೋದನ್ನು ನೋಡೋದಕ್ಕೆ. ಈ ವಿಡಿಯೋ ಮೂಲಕ ನಾನು ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ಇದು ಆಲ್ರೆಡಿ ದೀಪಾವಳಿ ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿಬಿಡಿ. ಕೆಲವೊಂದು ಕಾರಣಗಳಿಂದ ಟೈಮ್ ಸರಿಯಾಗಿ ವಿಡಿಯೋಗಳು ಹಾಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye, take care.